ಟೈಮ್ ಆಯಿತು ಕಣ್ರೋ, ಹೋಗಲ್ವೇನೋ? ಹಾಂ, ಎಷ್ಟು ಸತಿ ಹೇಳ ನಿನಗೆ ಒಳ್ರಿ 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 ಅಂತೇಳಿ. ಈಗ ಹೋದ್ರೆ ಇನ್ನೇನು ಸ್ಕೂಲ್ ಟೈಮಿಗೆ ನೀವು ಹೋಗೋಕ್ಕಾಗಲ್ಲ. ಅಲ್ಲಿ ಎಷ್ಟು ಟೈಮ್ ಆಯಿತು ಗೊತ್ತೇ? ಅಲ್ಲ ಕಣ್ರೋ, ಯಾಕೆ ಹಿಂಗೆ ಮಾಡ್ತೀರಾ? ಎಕ್ಸಾಮ್ಗಳು ಹತ್ರಕ್ಕೆ ಬಂದವು ಪಾಪ. ಹ್ಞೂ, ನೀವು ಸುಮ್ಮನೆ ಅಲವಟ್ಟಾಡಬೇಡ್ರಿ, ಹೋಗತ್ ಕಲೀರಿ ನೀವು.
ಹೋಗ ಮತ್ತು ಅಲ್ಲಿ ಯಾರು ಹೋಗ್ತಾರೆ? ನಮ್ಗೆ ಹೋಗೋಕ್ಕಾಗಲ್ಲ ಹಾಸ್ಟ್ಲಿಗೆ. ನಾನು ಹೋಗಲ್ಲ, ನಾವು ಹೋಗಲ್ಲ ಕಣಮ್ಮ, ನಾವು ಇಲ್ಲೇ ಇರ್ತೀವಿ, ಇಲ್ಲೇ ಓಡಾಡ್ಕೊಂಡು ಇರ್ತೀವಿ.
ಈಗ ನೋಡಿ, ಇದಕ್ಕೆ ಮತ್ತೆ ನಿಮ್ಮನ್ನು ಕರ್ಕೊಂಡು ಬರೋದು ಬೇಡ ಅಂಬೋದು. ಹ್ಞೂ, ಹಾಂ, ಇವಾಗ ಹೋಗೋಕ್ಕಾಗಲ್ವಂತೆ. ಇವಾಗ ಏನ್ ತಂದು ಬೇರೆ ಸ್ಕೂಲಿಗೆ ಸೇರ್ಸೋಕ್ಕಾಗುತ್ತೆ? ಇದೊಂದು ವರ್ಷ ಮುಗಿಯೋ ತಕನಾದ್ರೂ ಹೋಗ್ರಪ್ಪ, ಎಕ್ಸಾಮ್ ಆಗೋ ತಕನ ಹೋಗ್ರಿ ನೀವು. ಅದಕ್ಕೆ ಮತ್ತೆ ಬಂದರೆ ನಿಮ್ಮನ್ನು ಕಳ್ಸೋದೊಂದು ಗೋಳು. ಸುಮ್ಮನೆ ಇದ್ರತ್ಲಾಗ ಅಲ್ಲೇ ಇರ್ತೀರತ್ತ ನಿಮ್ಮದೇ. ನೀವು ಇಲ್ಲಿ ಬಂದರೆ ಇಲ್ಲದೆಲ್ಲನ ತಲೆ ಕೆಡಿಸ್ಕೊಂತೀರ, ಇಲ್ಲದೆಲ್ಲ ನೆನಪು ಮಾಡ್ಕೊಂತೀರ, ಯಾರಿರ್ತಾರೆ ಅಂತೀರ. ಸುಮ್ಮನೆ ಹೋಗೋದ್ ಕಲೀರಿ. ಗೋಳಾಡ್ತಾರಪ್ಪ ಬೆಳಗ್ಗೆಯಿಂದನೂ ಎದ್ದು, ಅಕ್ಕ ಹೋಗಲ್ಲ ಕಣೆ ಇವತ್ತು, ಹೋಗಲ್ಲ ಹೋಗಲ್ಲ ಅಂತ. ಹೋಗ್ರಲ್ಲ, ಅಮ್ಮ ಬೈತೈತೆ ನೋಡಿ ನನ್ನ ಕರ್ಕೊಂಬಂದಿದ್ಕೆ, ಹೋಗ್ರಿ. ಅದಕ್ಕೆ ಮತ್ತೆ ಇವ್ರನ್ನ ಕರ್ಕೊಬರ್ಬಾರ್ದು ಅಂಬೋದು ಋತು. ನಾನು ಅದಕ್ಕೆ ಕರ್ಕೊಂಬರೋದು ಬೇಡ ಅಂತ ಹೇಳಿ ನಾವು ಹೋಗುನು ಇಲ್ಲ ನೋಡೋಕ್ಕೆ ಕರ್ಕೊಂಬಂದು ಹೋಗ್ಲಿಲ್ಲ. ಹಿಂಗೆ ಹಠ ಮಾಡಿದ್ರಿ ಹ್ಞೂ ಹೋಗ್ಬೇಕು ಸುಮ್ಮನೆ, ಹೋಗೋದು ಕಲೀರಿ. ಹ್ಞೂ, ಇವಾಗ ಹೋದ್ರೆ ಮಧ್ಯಾಹ್ನ ಕ್ಲಾಸ್ಗಾದ್ರೂ ಹೋಗಿರಂತೆ, ಇಲ್ಲಾಂದ್ರೆ ಇವತ್ತು ಹೋಗಿ ಹಾಸ್ಟ್ಲಾಗ ಉಳ್ಕೊಳ್ರಿ. ಹೋಗ್ರು, ಹೋಗ್ಲಿಲ್ಲ ಅಂದರೆ ಬೈತಾರಲ್ಲಿ ನೋಡು. ನಿನ್ನೆ ಸಾಯಂಕಾಲನೇ ಹೋಗು ಅಂತ ಹೇಳಿದ್ವಿ. ಹೋಗು ಅಂತ ಹೇಳಿದ್ಕೆ ಬೆಳಗ್ಗೆ ಹೋಗ್ತೀನಿ, ಬೆಳ ಬೆಳಗ್ಗೆ ಎದ್ದು ಹೋಗ್ಬೋದು, ಬಸ್ ಇರ್ತವೆ ಅಂತಂದರೆ. ಇವಾಗ ನೋಡಿ ಹೆಂಗೆ ಮಾತಾಡ್ತೀರಾ. ನೀವು ಬೆಳಗ್ಗೆನೇ ಹೋಗಿದ್ರೆ ಹೋಗ್ಬೋದಾಗಿತ್ತು ಗೊತ್ತೇ, ಹತ್ತು ಗಂಟೆ ಅಷ್ಟೊತ್ತಿಗೆ. ನೀವು ಇಲ್ಲೇ ಸೇರ್ಕೊಂಡು ಇಲ್ಲದೆಲ್ಲ ಅವತಾರಗಳು ಮಾಡ್ಕೊಂಡು ಕರ್ಕೊಂಬಂದಿದ್ವಿ ಅಂದಮೇಲೆ ಒಂದೆರಡು ದಿನ ಇದ್ದು ಹೋಗ್ಬೇಕಣೋ, ಇದ್ರಿ ತಾನೇ ಒಂದೆರಡು ದಿನ ರಜೆ ಇರೋದಕ್ಕೆ. ಹೆಂಗ ಕ್ರಿಸ್ಮಸ್ಸು ಅದು ಇದು ಹೆಂಗನ ರಜೆಗಳು ಸಿಕ್ಕಿವತ್ಲಾಗಿ. ಶನಿವಾರ ಒಂದಿನ ರಜೆ ಆಗೈತೆ ನೋಡಪ್ಪ. ಹ್ಞೂ, ಹೆಂಗೋ ರಜೆ ಸಿಕ್ಕೈತೆ, ಇದೀವಿ ಊರಾಗೆ. ಹೋಗ್ಬೇಕು ಅಂಬೋದು ಬೇಡವೆ ನೀವು? ಹೋಗಲ್ಲಕ್ಕೆ ಹಂಗೆ ಹೇಳ್ತೀರಲ್ಲ, ಹೋಗಲ್ಲ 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 ಅಂತ. ಬಂದರೆ ನಿಮ್ಮದೊಂದು ನೋಡು, ನಾನು ಕರ್ಕೊಂಬಂದಿದ್ಕೆ ಅಮ್ಮ ನಾನು ಬೈತೈತಿ, ನೀನೇ ಕರ್ಕೊಂಬಂದಿದ್ರು ಅಂತ. ಯಾಕಮ್ಮ ಹೋಗಲ್ಲ ಅಂತಾರ ಹಾಸ್ಟ್ಲಿಗೆ? ಹ್ಞೂ ಶಾಂತಜ್ಜಿ, ಹೋಗಲ್ಲ ಅಂತ ನೋಡಿ. ಬೆಳಗ್ಗೆಯಿಂದನೂ ರೆಡಿ ಆಗ್ರಪ್ಪ ರೆಡಿ ಆಗ್ರಪ್ಪ ಅಂತಂದರೆ ಅತ್ಲಾಗ ಅದೇ ಹೋಗಿ ಕುಕ್ಕೊಂಡವ್ರೆ. ಬೆಳ ಬೆಳಗ್ಗೆನೆ ಹೋಗ್ತೀವಿ ಅಂತ ಹೇಳ್ದಾರು ಎತ್ಲಾಗ ಅದೇ ಹೋಗಿ ಕುಕ್ಕೊಂಡವ್ರೆ. ಹ್ಞೂ, ಅದಕ್ಕೇ ನಾನು ಕರ್ಕೊಂಬಂದಿದ್ದೆ ಬಿಡತ್ತ, ಶನಿ ದಿನ ಆತು ಬಂದಿಲ್ಲ ಅಂತೇಳಿ ನನ್ನ ನೋಡಂಗಾಯ್ತು. ಹೋಗಿ ಕರ್ಕೊಂಬಂದಿದ್ದೆ, ಇವಾಗ ಹೋಗಲ್ಲ ಅಂತಾರೆ ನೋಡು. ಅಲ್ಲಿ ಇರೋಕ್ಕಾಗಲ್ಲ, ನಾವು ಹೋಗಲ್ಲ ಅಂತ ಹೇಳ್ತಾ ಇದ್ದಾರೆ. ಇವಾಗ ಎಲ್ಲ ನಾವು ಹೋಗೋಕ್ಕಾಗಲ್ಲ ಅಂತಂದರೆ ಕರ್ಕೊಂಬಂದು ಬೇರೆ ಕಡೆಗೆ ಸೇರ್ಸೋಕ್ಕಾಗುತ್ತಾ? ಇವಾಗ ಇನ್ನೇನು ಎಕ್ಸಾಮ್ ಆಗಿದ್ಮೇಲೆ ಜನವರಿ ಫೆಬ್ರವರಿ ಇನ್ನೊಂದೇನು ಇನ್ನೊಂದು ಮೂರು ನಾಲ್ಕು ತಿಂಗಳು, ಇನ್ನೊಂದು ಮೂರು ತಿಂಗಳು ಹೋದ್ರತ್ಲಾಗೆ ಆಮೇಲೆ ಬಂದು ಎಕ್ಸಾಮ್ ಬರಿಬೋದು. ಎಕ್ಸಾಮ್ ಬರೆದು ಆಮೇಲೆ ಇತ್ಲ ಬರ್ಬೋದು ಅತ್ಲಾಗೆ. ಎಕ್ಸಾಮ್ ಆಗ್ತಿದ್ದಂಗೆ ರಜೆ ಕೊಡ್ತಾರೆ. ಏನು ಇವಾಗ ಎಲ್ಲನ ಬೇರೆ ಕಡೆಗೆ ತಂದು ಹಾಕೋಕ್ಕಾಗುತ್ತೆ? ಆಮೇಲೆ ಅರ್ಧ ವರ್ಷಕ್ಕನೂ ಆಯಿತು, ಎಲ್ಲ ಆಯಿತು. ಹೋಗ್ರಪ್ಪ, ಯಾಕೆ ಹೋಗಲ್ಲ ಅಂತೀರಾ?
ಏ ಹೋಗಿ, ನಾವು ಹೋಗಲ್ಲ. ಹ್ಞೂ, ನಾವು ಅಲ್ಲಿ ಇರಲ್ಲಪ್ಪ, ನಮ್ಗೆ ಹೋಗು. ಹ್ಞೂ, ನಾವು ಅಲ್ಲಿ ಇರಲ್ಲಮ್ಮ. ಹ್ಞೂ.
ಏ ನೋಡು, ಹಿಂಗೇನೆ ಶಾಂತಂಟಿ, ಅಲ್ಲೇ ಇದ್ರೆ ಸುಮ್ಮನೆ ಅಲ್ಲೇ ಇದ್ದು ಬಿಡ್ತಾರೆ. ಹ್ಞೂ, ನಾವೇನು ಕರ್ಕೊಂಬರ್ಲಿಲ್ಲ ಅಂದ್ರೆ ಅವ್ರೇನು ಏನು ಅನ್ಕೊಂಬೋದಿಲ್ಲ, ಏನಿಲ್ಲ. ಬಂದೀಗ ಒಂದು ಫೋನ್ ಮಾಡ್ತಾರೆ, ಚೆನ್ನಾಗಿದ್ದೀರಪ್ಪ ಅಂತಾರೆ, ಸುಮ್ಮನೆ ಆಗ್ತೀವಿ ನಾವು. ಹೋಗಿ ಅದಕ್ಕೆ ಕರ್ಕೊಬರಕ್ಕೆ ಹೋಗಿರ್ಲಿಲ್ಲ. ಈಗ ನೋಡು ಬಂದೇ ಇದ್ದಾರೆ ಅಂದರೆ ಈಗ ಇವ್ರದ್ದು ಇದೇನೆ ಗೋಳು, ಹೋಗೋದು. ಹ್ಞೂ, ಹೋಗಲ್ಲ ಹೋಗಲ್ಲ ಹೋಗಲ್ಲ, ಮೆರವಣಿಗೆ ಮಾಡಿ ಕಳಿಸ್ದಂಗೆ ಆಗುತ್ತೆ ಇವ್ರನ್ನ ಹಾಸ್ಟ್ಲಿಗೆ. ಹ್ಞೂ, ಹೋಗಲ್ಲ ಹೋಗಲ್ಲ ಅಂತಾರೆ. ಒಂದೊಂದು ಹುಡುಗರು ಹೆಂಗಿರ್ತವೆ ಗೊತ್ತಾ ಹಾಸ್ಟ್ಲಾಗೆ, ನೋಡಿದ್ರೆ ಸಂತೋಷ ಆಗುತ್ತೆ. ಇವ್ರನ್ನೆಲ್ಲನ ಹಾಕದ್ವ ಏನೋ ತಗೊಂಡೋಗಂತ ಒಂದ್ಸತಿ ಅಂತ ಸಿಟ್ಟಲ್ಲೇ ಬರುತ್ತೆ. ಒಳ್ಳೆ ಚೆನ್ನಾಗೈತೆ ಹಾಸ್ಟ್ಲು, ಚೆನ್ನಾಗಿರ್ರಪ್ಪ ಅಂತಂದರೆ ಕೇಳಲ್ಲವಲ್ಲ. ಒಳ್ಳೆ ವಿದ್ಯಾಭ್ಯಾಸ ಐತೆ ಅಂತ ತೆಗಿರಲ್ಲ ಅಂತಿರಲ್ಲೋ ನೀವು. ಈಗ ಗೊತ್ತಾಗಲ್ಲ ತಗ, ಮುಂದೆ ಗೊತ್ತಾಗುತ್ತೆ. ನೀವು ಹೋಗ್ರು, ನಾನು ಬಯಸ್ಬೇಡ್ರಿ.
ಹೋಗಿ ನಾವು ಹೋಗಲ್ಲ. ಹ್ಞೂ, ನಮ್ಗೆ ಅಲ್ಲಿ ಇರೋಕ್ಕಾಗಲ್ಲ. ಹ್ಞೂ, ಯಾರು ಇರ್ತಾರೆ, ನಾವು ಹೋಗಲ್ಲ. ಹ್ಞೂ, ನಾವು ಹೋಗಲ್ಲ, ಹೋಗು. ಹ್ಞೂ, ನೀವು ಅಮ್ಮ ಒಂದು ಯಾರು ಬಲವಂತ ಮಾಡುತ್ತೆ, ನಮ್ಗೆ ಅಲ್ಲಿ ಇರೋಕ್ಕಾಗಲ್ಲ ಕಣಮ್ಮ ಅಂತ ಅಂದಂಗೆಲ್ಲ ಬಲವಂತ ಮಾಡ್ತೈತೆ.
ಫಸ್ಟ್ ಫಸ್ಟಿಗೆ ಒಂದೆರಡು ದಿನ ಚೆನ್ನಾಗಿ ಹೋದ್ರು. ಹ್ಞೂ, ಇವಾಗ ನೋಡು ಅಲ್ಲಿ ತಿರುಗಿ ಗೋಳಾಡ್ತಾರೆ. ಏ ಇವ್ರದ್ದು ಹಂಗೆ ಮತ್ತೆ ಯಪ್ಪ, ಬೋಲ್ ಕಷ್ಟ ಕಳಿಸ್ಬೇಕಂದ್ರೆ ಇವ್ರನ್ನ. ಹೋಗ್ತಾರೆ ಇವತ್ತು ಹೋಗ್ದಂಗೆ ಇನ್ನು ಬೆಳಗ್ಗೆಯಿಂದನೂ ಹಿಂಗೆ ಕುಸು ಕುಸು ಅಂತ ಇದಾರಲ್ಲ ಇಬ್ಬರಳು, ಹೋಗ್ರಪ್ಪ ಅಂತ ಹೇಳಿರಿ. ಹ್ಞೂ ನೋಡತ್ತೆ, ನೀನು ಕರ್ಕೊಂಬರ ಕರ್ಕೊಂಬರ ಬಿಟ್ಟಾಗ ನಾನು ಕರ್ಕೊಂಬರಲ್ಲ ಹುಡುಗರ್ನ. ವಿಷಕ್ಕೇನು ಸುಮ್ಮನೆ ಇದ್ರೆ ನಿಮ್ಗೇನು ಮಕ್ಳು ಬೇಡ ಮರಿ ಬೇಡ ಅಂತಿದ್ದೆ. ಹಿಂಗೆ ಇದ್ಕೆ ಮತ್ತೆ ಹ್ಞೂ ನಾವು ಕರ್ಕೊಬರ್ದಿಲ್ಲಂದು ಅವ್ರ ಬುದ್ಧಿ ಸರಿ ಇಲ್ಲ. ಏನೇ ಅಂದ್ರು ಹ್ಞೂ ಕರ್ಕೊಂಬಂದವರಲ್ಲ, ರಜೆ ಮುಗೀತಲ್ಲ ಹೋಗ್ಬೇಕು ಅಂತ ಹೇಳಿ ಏನೂ ಇಲ್ಲ ನೋಡಿ. ಇವತ್ತು ಹೋಗ್ರಪ್ಪ ಅಂತ ಹೇಳಿದೆ, ಎದ್ದಾಗಿಂದಲೂ ಅವ್ರನ್ನ ಓಡಿಸೋದೇ ಆಗೈತಿ. ಹ್ಞೂ ಉಂಬಂಗಿಲ್ಲ, ಎದ್ದೇಳಂಗಿಲ್ಲ, ಎದ್ದು ಉಂಡ್ರಪ್ಪ ಅಂತ ಹೇಳಿರೋನು ಸುಮ್ಮನೆ ಇದ್ದಾರೆ. ನೀರು ಒಯ್ಕಲ್ರಪ್ಪ, ಹೋಗೋಣ, ಹೋಗಿ ಊಟ ಮಾಡೋಗ್ರಿ, ತಿನ್ನಿ ತಿನ್ರಿ ಅಂತ. ನಾನು ಹತ್ತು ಕರ್ದ ರಜೆ ಹಾಕಿದ್ದೀನಿ, ನಾನು ಹೋಗ್ಬೇಕಾಗಿತ್ತು ಇವತ್ತು. ನಮಗೆ ಕೆಲಸಗಳು ಇದ್ದಾವೆ ಇವತ್ತು. ನೋಡು ಅವನು ರೆಡಿ ಆಗಂಗೆ ಇಲ್ಲ. ಅವನು ಇದ್ದಿದ್ದು ಭಾಳ ಇದ್ದಾನಲ್ಲ ದೊಡ್ಡನಾಗಿ, ಅವನು ಒಂದಿಟ್ಟು ಹೇಳ್ಬೇಕು ಇವನಿಗೆ ಎಂಬುದು ಇಲ್ಲ. ಸುಮ್ಮನೆ ಹೋಗಲ್ಲ ಹೋಗಲ್ಲ ಹೋಗಲ್ಲ. ಓದ್ಬೇಕಣಪ್ಪ, ಬುದ್ಧಿವಂತರಾಗಬೇಕು ಪಾಪ. ನೋಡು ನಿಮ್ಮ ಅತ್ತೆಯರ್ನ ಓದಿ ಕೆಲಸ ತಗೊಂಡಿಲ್ವಿ? ಹಾಂ, ನಿಮ್ಮ ವರ್ಷಿತತ್ತೆ ಪೊಲೀಸ್ ಆಗಿಲ್ವಿ? ಹಾಂ, ನಿಮ್ಮ ನೋಡು ಎಲ್ಲನ ಹೆಂಗೆ ಇದು ಮಾಡ್ತಾರೆ. ನಿಮ್ಮ ವರ್ಷಿತತ್ತೆನೂ ಹೆಂಗೆ ಕೆಲ್ಸಕ್ಕೆ ಹೋಗ್ತಾಳೆ. ಓದ್ಬೇಕಣಪ್ಪ, ಓದಿ ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕು. ನೋಡು ಶೌರ್ಯ ಹೆಂಗೆ ಓದ್ಬಿಟ್ಟು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಹಂಗೆ ಓದ್ಬೇಕು ಪಾಪ. ಏ ಇವ್ರಿಗೆ ಎಂತಮ್ಮ ಸುಮ್ಮನೆ ಒಂದೆರಡು ದನ ಕರುಗಳ್ನ ಜೊತೆ ಮಾಡಿಕೊಡ್ಬೇಕು. ಹ್ಞೂ, ಒಳ್ಳೆ ಮಾತನ್ನ ಹೇಳಿರಿ ಹುಡುಗರಿಗೆ ಅರ್ಥ ಆಗಲ್ಲ ಕಣಿ. ಎಷ್ಟು ಅವರಮ್ಮಯ್ಯ ಎದ್ದಾಗಿಂದ ಹೇಳ್ತಾ ಇದ್ದಾಳೆ, ಹೋಗ್ರಪ್ಪ ಹೋಗ್ರಪ್ಪ ಅಂತ ಹೇಳಿ. ಎಷ್ಟು ಒಳ್ಳೆ ಮಾತನಾಗ ಹೇಳಿರು ಇವು ಬರೀ ಹೋಗಲ್ಲ ಹೋಗಲ್ಲ ಅಂತ ಸುಮ್ಮನೆ ಒಂದೆರಡು ಕುರಿ ಮರಿನೂ ಒಂದೆರಡು ಎಮ್ಮೆಗಳು ಯಾತ್ರವನ್ನ ಹೊಡ್ಕೊಂಬಂದು ಜೊತೆ ಮಾಡಿ ಕೊಡಪ್ಪ. ಹ್ಞೂ, ಸುಮ್ಮನೆ ಜೊತೆ ಮಾಡಿ ಕೊಡಮ್ಮ ಚೈತ್ರ. ಸುಮ್ಮನೆ ನಾವು ನನ್ನ ಕಾತ್ಕೊಂಡಿರ್ಲಿ, ಓದಕ್ಕೆ ಹೋಗಲ್ಲ ಅಂದಮೇಲೆ ಎಮ್ಮೆ ಕೈಲಿ ಸುಮ್ಮನೆ ಹಂಗೆ ಮಾಡೋದು. ಹ್ಞೂ, ಏನೋ ಹೋಗ್ದಂಗೆ ಒಂದಿರಲಿ ಇವತ್ತು ಬಿಡಿಸಿ ಸುಮ್ಮನೆ ದನ ಕರುಗಳನ್ನ ತಕೊಂಬಂದು ಕೊಡ್ತೀನಿ. ಪಾಟ್ ಬೀಳಿ. ಹ್ಞೂ ಪಾಟ್ ಬಿದ್ರೇನೆ ಗೊತ್ತಾಗೋದು. ನಾವು ಬಿಡಪ್ಪ ಓದಿ ಚೆನ್ನಾಗಿರ್ಲಿ ಅಂತ ಹೇಳಿ ಕಳಿಸಿದ್ರೆ ನನ್ನ ಮಕ್ಕಳು ಓದಕ್ಕೆ ಹೋಗಲ್ಲ. ಹ್ಞೂ ಆಟ ಮಾಡ್ತಿರಲ್ಲೋ ಓದಕ್ಕೆ ಹೋಗಲ್ಲ ಅಂತ ಹೇಳಿ. ಹ್ಞೂ ಎಮ್ಮೆನ ದನ ಕರುಗಳ್ನ ಎಲ್ಲನ ತಂದು ಜೊತೆ ಮಾಡಿ ಕೊಡ್ತೀನಿ ತಡಿ, ಸುಮ್ಮನೆ ಮೇಯ್ಸ್ಕೊಂಡಿರ್ರಿ. ಹ್ಞೂ ಹೋಗ್ಲಿಲ್ಲ ಅಂದ್ರೆ ಅಷ್ಟೇ ಕಣ ಇವತ್ತು ಮಾಡೋದು ನಾನು ಅಷ್ಟೇ. ಆಗಿದ್ದಾಗುತ್ತೆ ನಿಮಗೆ ಗೊತ್ತಾಗುತ್ತೆ ಜೀವನ ಪರ್ಯಂತ ಏನು ಬೇಕು. ಇವಾಗ ಓದೋ ವಯಸ್ಸಾಗ ಹಿಂಗೆ ಮಾಡಿದ್ರೆ ಜೀವನ ಪರ್ಯಂತ ಏನು ಬೇಕು ನೀವು. ಇವಾಗ ಇನ್ನೇನು ನೀವೆಲ್ಲೂ ಕೆಲ್ಸಕ್ಕೂ ಹೋಗೋಕ್ಕಾಗಲ್ಲ, ನಿಮ್ಗಿನ್ನೂ ವಯಸ್ಸು ಕಡಿಮೆ ಅಂತ ಕೆಲ್ಸಕ್ಕೆಲ್ಲೂ ತಗೊಂಬೋದು ಇಲ್ಲ, ನೀವು ಕೆಲ್ಸಕ್ಕೂ ಹೋಗೋಕ್ಕಾಗಲ್ಲ. ಇನ್ನು ಸುಮ್ಮನೆ ದನ ಎಮ್ಮೆ ಕರುಗಳೆಲ್ಲನ ಕಾಯಕ್ಕೆ ಹೋಗ್ರಿ, ಅದಕ್ಕೆಲ್ಲ ಆಯಕ್ ನೀವಿಬ್ರು. ಸುಮ್ಮನಿರಮ್ಮ, ಹಂಗೆ ಯಾಕೆ ಹೇಳ್ತೀಯ? ಹ್ಞೂ ಹೋಗ್ತಾರೆ ನೋಡು, ಅಮ್ಮ ಹೆಂಗೆ ಹೇಳ್ತೈತೆ, ಅಮ್ಮನ ಮನಸ್ಸಿಗೆ ಬೇಜಾರು ಮಾಡಬೇಡ್ರಿ, ಹೋಗ್ರಿ ಸುಮ್ಮನೆ. ಹ್ಞೂ ನಾನು ಹೇಳ್ತಾ ಇದ್ದೀನಿ ತಾನೆ, ನನ್ನ ಮೇಲೆ ಇಷ್ಟ ಆಯ್ತೋ ಇಲ್ವೋ ನಿಮಗೆ? ಹಾಂ ನನ್ನ ಮೇಲೆ ಇಷ್ಟ ಆಯ್ತೋ ಇಲ್ವೋ? ಋತು ಅಕ್ಕ ಋತು ಅಕ್ಕ ಅಂತ ಹೇಳ್ತೀರಲ್ಲ, ನನ್ನ ಮೇಲೆ ಇಷ್ಟ ಆಯ್ತೋ ಇಲ್ವೋ? ಹೋಗ್ತಾರೆ ಸುಮ್ಮನಿರಮ್ಮ ಋತು, ನೀನು ಟೆನ್ಷನ್ ಮಾಡ್ಕೋಬೇಡ, ಅವರೆಲ್ಲ ಹೋಗ್ತಾರೆ. ಹಂಗೆ ಬಂದವ್ರೇನ ಮೇಲೆ ಒಂದೆರಡು ದಿನ ಕಳ್ಸೋದು, ಹಂಗೆ ಒಂದೆರಡು ದಿನ ಹೋಗಕ್ಕೆ ಅವ್ರಿಗೂ ಬೇಜಾರಾದಂಗೆ ಆಗುತ್ತೆ, ಹೋಗ್ತಾರೆ ಸುಮ್ಕಿರು. ಅವಾಗಿಂದ ಬೆಳಗ್ಗೆಯಿಂದ ಹೇಳ್ತಾ ಇದೀವಿ, ಬೆಳಗ್ಗೆ ಎದ್ದು ರೆಡಿ ಆಗ್ರೋ ಹೋಗ್ರಂತೆ ಹೋಗ್ರಂತೆ ಅಂತ ಹೇಳಿ ಬೆಳಗ್ಗೆಯಿಂದ ಹೇಳಿದ್ರು ಹಿಂಗೆ ತಾಡ್ಸಾಡ್ತಾ ಇದ್ದಾರೆ.
ಎಲ್ಲರೂ ಬೈತೀರ ನಮಗೆ, ನಾವು ಹೋಗಲ್ಲ ಅಂದಂಗೆಲ್ಲ. ಹೋಗು. ಹ್ಞೂ ಹೆಂಗೆ ಬೈತೀರ?
ಮತ್ತೆ ಮೈನಂಗೆ ಸುಮ್ಮನೆ ಬಿಡ್ತಾರೆ ಅಂತ ಅನ್ಕೊಂಡಿದೀನಿ, ಸುಮ್ಮನಿರ ನಿನ್ನ. ಹ್ಞೂ ಮಾನ ಮರ್ಯಾದಿದ್ರೆ ಸರಿ ನಿನಗೆ.
ಹ್ಞೂ ಎಲ್ಲರೂ ನೋಡಿ ಹೆಂಗೆ ಬೈತೀರ, ನಾವು ಹೋಗಲ್ಲ ಹೋಗು.
ಇಲ್ಲ ಅವಕಾಶ ಇಬ್ರದೂ ಬೆಳಗ್ಗೆಯಿಂದ ತಲೆ ಕೆಟ್ಟೋಗೈತಿ. ಹಾಸ್ಟ್ಲಿಗೆ ಹೋಗ್ರಪ್ಪ ಅಂತ ಹೇಳಿ ಹ್ಞೂ ಹೊರ್ಡ್ಸಿದ್ರು ಹೊರಡಂಗೆ ಇಲ್ಲ, ನಾವು ಹೋಗಲ್ಲ ಹೋಗಲ್ಲ ನಮ್ಗೆ ಅಲ್ಲಿ ಇರೋಕ್ಕಾಗಲ್ಲ ಅಂತೇಳಿ ಆಟ ಮಾಡ್ಕೊಂಡು ಕುಕ್ಕೊಂಡವ್ರೆ. ಏನು ಮಾಡೋದು, ಸಖತ್ತು ಬೇಜಾರಾಗ್ತೈತಿ. ನೋಡ್ತಾ ಇರ್ರಿ, ಇನ್ನೇನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.